ನೋಡಿ, ಈಗಾಗಲೇ ನಮ್ಮ ನೀತಿನೇ ಇದೆ, ಬಿಯಾಂಡ್ ಬೆಂಗಳೂರು ಇರ್ಬೋದು ಅಥವಾ ಲೋಕಲ್ ಎಕನಾಮಿಕ್ ಆಕ್ಸಿಲರೇಷನ್ ಪ್ರೋಗ್ರಾಮ್ ಇರ್ಬೋದು, ಇವೆರಡರಿಂದನೂ ಸಾಕಷ್ಟು ನಾವು ಕಳೆದ 2 ವರ್ಷದಲ್ಲಿ ಕೆಲಸಗಳಾಗಿವೆ. ನಾವು ಏನು ಕ್ಲಸ್ಟರ್ ಬೇಸ್ಡ್ ಅಪ್ರೋಚ್ ತೊಗೊಂಡು ಕೊಪ್ಪಳದಲ್ಲಿರ್ಬೋದು, ಕಲಬುರ್ಗಿನಲ್ಲಿರ್ಬೋದು, ಹುಬ್ಳಿ, ಧಾರವಾಡ, ಬೆಳಗಾವಿ ಅಂತ ಒಂದು ಕ್ಲಸ್ಟರ್ ಮಾಡಿದ್ದೀವಿ, ಮಣಿಪಾಲ್, ಉಡುಪಿ, ಮಂಗಳೂರು ಅಂತ ಕ್ಲಸ್ಟರ್ ಮಾಡಿದ್ದೀವಿ, ರಾಮನಗರ, ಮಂಡ್ಯ, ಮೈಸೂರು ಅಂತ ಕ್ಲಸ್ಟರ್ ಮಾಡಿದ್ದೀವಿ. ಇಲ್ಲಿ ತರಬೇತಿ ಕೊಡೋದಾಗಲಿ, ನವೋದ್ಯಮಗಳಿಗೆ ಪ್ರೋತ್ಸಾಹ ಕೊಡೋದಾಗಲಿ, ಇನ್ಕ್ಯುಬೇಷನ್ ಮಾಡೋದಾಗಲಿ, ಇವೆಲ್ಲನೂ ಕೂಡ ನಾವು ಮಾಡ್ತಾಯಿದ್ವಿ. ಆಮೇಲೆ ಪ್ರತಿ ವರ್ಷವೂ ಅಲ್ಲೇ ಹೋಗಿ ನಾವು ಏನು ಎಕ್ಸಿಬಿಷನ್ಸ್ ಆಗಲಿ, ಟ್ರೇಡ್ ಫೇರ್ಸ್ ಆಗಲಿ, ಇದೆಲ್ಲನೂ ಮಾಡ್ತಾಯಿದ್ವಿ. ಮೊನ್ನೆನೇ ನಮ್ಮ ಇಲಾಖೆ ವತಿಯಿಂದ ಮೈಸೂರಿನಲ್ಲಿ ಟೆಕ್ನೋವ್ಯಾನ್ಸಾ ಅಂದ್ಬಿಟ್ಟು ನಾವು ಮಾಡ್ತಾಯಿದ್ವಿ, ಪ್ರತಿ ವರ್ಷವೂ ಮಾಡ್ತಾಯಿದ್ವಿ. ಅದರ ಪರಿಣಾಮವಾಗಿ ಇವತ್ತು ಮೈಸೂರು ಇರ್ಬೋದು, ದಾವಣಗೆರೆ ಇರ್ಬೋದು, ತುಮಕೂರು ಇರ್ಬೋದು, ಮಂಗಳೂರು ಇರ್ಬೋದು, ಸಾವಿರಾರು ಕೋಟಿ ರೂಪಾಯಿಯ IT services export ಆಗ್ತಾಯಿದೆ. ನನ್ನ ಅಂಕಿಅಂಶಗಳ ಪ್ರಕಾರ 5,700 ಕೋಟಿ ರೂಪಾಯಿ IT exports ಬರೀ ಮೈಸೂರಿಂದ ಆಗಿದೆ. 3,000 ಚಿಲ್ಲರೆ ಕೋಟಿ ರೂಪಾಯಿ ಮಂಗಳೂರಿಂದ ಆಗಿದೆ. ಹುಬ್ಳಿ ಧಾರವಾಡಿಂದ, ಹುಬ್ಳಿಯಿಂದ ಒಂದು 2,000 ಕೋಟಿ ರೂಪಾಯಿ ಆಗಿದೆ. It's a work in progress. ಕಾನ್ಸ್ಟೆಂಟಾಗಿ ನಾವು ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ಉದ್ದೇಶ ಕೂಡ ನೀವು ಹೇಳ್ದಂಗೆ ಅವು ಬಿಯಾಂಡ್ ಬೆಂಗಳೂರೇ ಇದೆ. ನಾವು ಬೆಂಗಳೂರಂತ ವಾತಾವರಣ ಯಾವುದು ನಮ್ಮ ನೈಪುಣ್ಯತೆಯಲ್ಲಿರ್ಬೋದು, ಎಕೋಸಿಸ್ಟಮ್ನಲ್ಲಿರ್ಬೋದು ತರುವಂಥ ಒಂದು ಪ್ರಯತ್ನ ನಾವು ನಡೆದಿದ್ದೇವೆ, ಯಶಸ್ಸು ಕೂಡ ಕಂಡಿದ್ದೇವೆ ಕಳೆದ 2 ವರ್ಷದಲ್ಲಿ. ಸೊ ಇದನ್ನು ನಾವು ಮುಂದುವರಿಸ್ತಾ ಇದ್ದೇವೆ. ಅದಕ್ಕೆ ನಾವು ನಮ್ಮ ಆಯವ್ಯಯದ ತಾವು ಇದನ್ನು ಗಮನಿಸಿದ್ರೆ, ಬಜೆಟ್ ಘೋಷಣೆಗಳನ್ನು ಗಮನಿಸಿದ್ರೆ ನಾವು ಭಾಳ ಸ್ಪೆಸಿಫಿಕ್ಕಾಗಿ ಹೇಳಿದ್ದೀವಿ. ನಾವು ನ್ಯಾನೋ GCC ಕಾನ್ಸೆಪ್ಟ್ಸನ್ನು ಕೂಡ ನಾವು ತಂದಿದ್ದೀವಿ. ಯಾರಿಗಾನ ನಮ್ಮ ಮಾನವ ಸಂಪನ್ಮೂಲ ಹೇಗಿದೆ, ಅವರ ನೈಪುಣ್ಯತೆ ಹೇಗಿದೆ ಅಂತ ಗುರುತಿಸಬೇಕು ಅಂದಾಗ ಅಲ್ಲಿ ನಾವು ಮೈಸೂರು ಇರ್ಬೋದು, ಮಂಗಳೂರು ಇರ್ಬೋದು, ಕಲಬುರಗಿ ಇರ್ಬೋದು, ಹುಬ್ಳಿ ಇರ್ಬೋದು, ಬೆಳಗಾವಿ ಇರ್ಬೋದು, ಅಲ್ಲಿ ಬಿಲ್ಡಿಂಗ್ಸನ್ನು ಅಲ್ಲಿ ನಮ್ಮ ಬಿಲ್ಡಿಂಗ್ನಲ್ಲಿ ಕಿಯಾನಿಕ್ಸ್ ಇರ್ಬೋದು ಅಥವಾ ಖಾಸಗಿ ಬಿಲ್ಡಿಂಗ್ಸ್ನಲ್ಲಿ ಅವರು ಇದನ್ನು ಮಾಡಲಿಕ್ಕೆ ಕೂಡ ನಾವು ಅವಕಾಶವನ್ನು ಮಾಡ್ತಾಯಿದ್ದೀವಿ, ಆಗ್ತಾನೂ ಇದೆ. ಮತ್ತು ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ತಮಗೆ ಗೊತ್ತಿರೋ ಹಾಗೆ ಕೋಚನಹಳ್ಳಿನಲ್ಲಿ ಮೊನ್ನೆನೇ ಭಾಳ ದೊಡ್ಡ ಪ್ರಮಾಣದಲ್ಲಿ ಎಲೆಕ್ಟ್ರಾನಿಕ್ಸ್ PCB manufacturing ಕ್ಲಸ್ಟರ್ಗೆ ಅಪ್ರೂವಲ್ಲು ಬಂದಿದೆ, ಬಂಡವಾಳ ಕೂಡ ಹಾಕಿದ್ದಾರೆ. ಶರತ್ ಅವ್ರು ಹೇಳ್ದಂಗೆ ಹೋದ ಬಾರಿ ನಾವು ಅಮೇರಿಕಾಗೆ ಹೋದಾಗ ನಾವು ಏನು ಒಂದು 30,000 ಚಿಲ್ಲರೆ ಕೋಟಿ ರೂಪಾಯಿದ ಏನು ಬಂಡವಾಳದ MOU ಮಾಡಿಕೊಂಡಾಗ ಇಲ್ಲಿ ಈಗಾಗಲೇ ಒಂದು ವರ್ಷದ ಒಳಗಡೆ, 1.5 ವರ್ಷದ ಒಳಗಡೆ ಸುಮಾರು 22-23 ಸಾವಿರ ಕೋಟಿ ರೂಪಾಯಿಯನ್ನು ನಾವು ತಂದು ಈಗಾಗಲೇ ನಾವು ಬರೇ ಕ್ಲಿಯರೆನ್ಸ್ ಅಲ್ಲ, ಅವ್ರಾಗಲೇ ಬಂಡವಾಳ ಹಾಕಿದ್ದಾರೆ, ರೆಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ, ಕೆಲವು ಕಂಪನಿಗಳು ಪ್ರಾರಂಭ ಕೂಡ ಆಗಿದೆ. ಸೊ ಸುಮ್ಮನೆ ನಾವು ಗಾಳಿನಲ್ಲಿ ಗುಂಡು ಹಾರಿಸೋದಲ್ಲ, ಒಂದು ಪ್ರಾಮಾಣಿಕ ಪ್ರಯತ್ನ ನಮ್ಮ ಸರ್ಕಾರದಿಂದ ಉದ್ಯೋಗ ಸೃಷ್ಟಿಗೆ ಬಂಡವಾಳ ತರಲಿಕ್ಕೆ ನಾವು ಮಾಡ್ತಾ ಇದ್ದೀವಿ.